ಸಹಕಾರ ರತ್ನ ಪ್ರಶಸ್ತಿ, ಈ ಒಂದು ಪ್ರಶಸ್ತಿಯನ್ನ ಸಹಕಾರಿ ಕ್ಷೇತ್ರದಲ್ಲಿ ಅತ್ಯುನ್ನತ ಸೇವೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಕೊಡಲ್ಪಡುವಂತಹ ಬಹಳ ಗೌರವಪೂರ್ವಕವಾದಂತಹ ಒಂದು ಪ್ರಶಸ್ತಿಯಾಗಿದೆ. ಈ ಒಂದು ಪ್ರಶಸ್ತಿಯನ್ನ ಈ ವರ್ಷದಲ್ಲಿ ಕರ್ನಾಟಕ ಸರ್ಕಾರದಿಂದ ಸಹಕಾರಿ ಕ್ಷೇತ್ರದಿಂದ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ನಮ್ಮ ಆತ್ಮೀಯರಾದಂತಹ ಕೆ ಮಹಾಬಲ್ ರಾವ್ ಇವರು ಕೊಪ್ಪ ತಾಲೂಕು ಬ್ರಾಹ್ಮಣ ಸಭಾದಲ್ಲಿ ಉಪಾಧ್ಯಕ್ಷರಾಗಿ ಬಹಳಷ್ಟು ವರ್ಷದಿಂದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲೂ ಸಹ ಉಪಾಧ್ಯಕ್ಷರಾಗಿ ಬೇರೆ ಬೇರೆ ಹುದ್ದೆಯನ್ನು ಅಲಂಕರಿಸಿ ರಾಜ್ಯ ಮಟ್ಟದಲ್ಲಿ ಬ್ರಾಹ್ಮಣ ಸಮುದಾಯನ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಸಹಕಾರಿ ಕ್ಷೇತ್ರದಲ್ಲಿ ಬಹಳಷ್ಟು ವರ್ಷಗಳಿಂದ ಪ್ರಾಮಾಣಿಕವಾದಂತಹ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವರಿಗೆ ಈ ಸಾಲಿನ ಈ ಒಂದು ಪ್ರಶಸ್ತಿ ಬಂದಿದೆ ಅಂತ ಹೇಳಿ ನವೆಂಬರ್ 12ನೇ ತಾರೀಕು ವಾಟ್ಸ್ಆಪ್ ನಲ್ಲಿ ಸರ್ಕಾರದಿಂದ ಒಂದು ಆದೇಶ ಪತ್ರ ಬರುತ್ತೆ. ಅದು ನಮಗೆಲ್ಲರಿಗೂ ಸಹ ಅವರು ಕಳಿಸಿದ್ರು. ನಾವೆಲ್ಲರೂ ಸಹ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿ ನಾವೆಲ್ಲ ಅನ್ಕೊಂಡ್ವಿ ಬಹಳ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಈ ಒಂದು ಆಯ್ಕೆಯಾಗಿದೆ, ಬಹಳ ಒಳ್ಳೆ ವ್ಯಕ್ತಿಯನ್ನ ಆಯ್ಕೆ ಮಾಡಿದ್ದಾರೆ. ಅದು ಬ್ರಾಹ್ಮಣ ಸಮುದಾಯದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಶೃಂಗೇರಿ ಕ್ಷೇತ್ರಕ್ಕೆ ಇದನ್ನ ಕೊಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ ಅಂತ ನಾವೆಲ್ಲರೂ ಬಹಳ ಸಂತೋಷ ಪಟ್ಟಿದ್ವಿ. ಆದ್ರೆ ಮತ್ತೆರಡೇ ದಿನಗಳಲ್ಲಿ ಆ ಹೆಸರು ಆ ಪಟ್ಟಿಯಿಂದ ಡಿಲೀಟ್ ಆಗಿದೆ. ಈ ವರ್ಷ ಅವರಿಗೆ ಆ ಒಂದು ಸಹಕಾರಿ ರತ್ನ ಪ್ರಶಸ್ತಿಯನ್ನ ಕೊಡಲಿಲ್ಲ. ಕೊಡದೇ ಇರೋದಕ್ಕೆ ಏನ್ ಕಾರಣ ಅಂತ ಹೇಳಿ ಯಾರಿಗೂ ಗೊತ್ತಿಲ್ಲ. ಬ್ರಾಹ್ಮಣ ಅಂತ ಕೈ ಬಿಟ್ಟಿದ್ದಾರೆ ಅನ್ನೋ ಅನುಮಾನ ಬರ್ತಾ ಇದೆ. ಜೊತೆಗೆ ರಾಜಕಾರಣಿಯ ವ್ಯವಸ್ಥೆಯಲ್ಲಿ ಏನಾದ್ರೂ ಕಾಣದ ಕೈಗಳಿಂದ ಈ ಒಂದು ರಾಜಕೀಯ ಪಿತೂರಿ ಆಗಿದೆ ಅನ್ನುವಂತ ಒಂದು ಅನುಮಾನವೂ ಸಹ ಬರ್ತಾ ಇದೆ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ ಆಗಿದೆ. ನಾವ್ಯಾರು ಸಹ ಬ್ರಾಹ್ಮಣ ಸಮುದಾಯದಿಂದ ನಮ್ಮ ಸಮುದಾಯದವರಿಗೆ ಈ ಒಂದು ಪ್ರಶಸ್ತಿ ಕೊಡಿ ಅಂತ ನಾವ್ಯಾರು ಸಹ ಸರ್ಕಾರಕ್ಕೆ ಕೇಳ್ಕೊಂಡಿರ್ಲಿಲ್ಲ. ಅಥವಾ ಮಹಾಬಲರಾವ್ ಅವರೇನು ಅಪ್ಲಿಕೇಶನ್ ಹಾಕಿರ್ಲಿಲ್ಲ ನಮ್ಗೆ ಈ ಪ್ರಶಸ್ತಿ ಕೊಡಿ ಅಂತ ಹೇಳಿ. ಅವರೇ ಗುರುತಿಸಿ ಇದನ್ನ ಮೊದಲು ಅನೌನ್ಸ್ ಮಾಡಿದ್ರು, ನಂತರ ಕ್ಯಾನ್ಸಲ್ ಮಾಡಿದ್ದಾರೆ. ಇದು ಮಹಾಬಲರಾವ್ ಅವರಿಗೆ ಮಾಡಿದ ಅವಮಾನ ಅಲ್ಲ, ಇಡೀ ಬ್ರಾಹ್ಮಣ ಸಮುದಾಯಕ್ಕೆ ಮಾಡಿರ್ತಕ್ಕಂಥ ಅವಮಾನ ಅಂತ ಹೇಳಿ ನಾವೆಲ್ಲರೂ ಸಹ ಇದನ್ನ ಖಂಡಿಸ್ತೇವೆ. ಮೊನ್ನೆ ಕೊಪ್ಪಕ್ಕೆ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದಂತಹ ಶ್ರೀಯುತ ರಘುನಾಥ್ ಅವರು ಬಂದಿದ್ರು. ಅವರು ಸಹ ಅವರ ಭಾಷಣದಲ್ಲಿ ಇದನ್ನ ಉಲ್ಲೇಖಿಸಿ ಖಂಡಿಸಿದ್ದಾರೆ. ಮಹಾಸಭಾವು ಸಹ ಖಂಡಿಸಿದೆ. ಸರ್ಕಾರದ ಗಮನಕ್ಕೆ ತರ್ತೇವೆ ಅನ್ನುವಂತ ಒಂದು ಉಲ್ಲೇಖವನ್ನ ಮಾನ್ಯ ಅಧ್ಯಕ್ಷರು ಮಾಡಿದ್ದಾರೆ. ಇಡೀ ರಾಜ್ಯ ಇದನ್ನ ವಿರೋಧಿಸ್ತದೆ. ಒಬ್ಬ ವ್ಯಕ್ತಿಗೆ ಕೊಟ್ಟು ವಾಪಸ್ ತಗೊಂಡು ಅವರಿಗೆ ಅವಮಾನಿಸುವುದು ಇದು ಉತ್ತಮ ಮಾರ್ಗ ಅಲ್ಲ ಅಂತ ಹೇಳಿ ನಮ್ಮೆಲ್ಲ ಅಭಿಪ್ರಾಯ. ನಮ್ಮೆಲ್ಲರಿಗೂ ನೋವಾಗ್ತದೆ. ರಾಜ್ಯದಲ್ಲಿ 22 ವಿಧಾನಸಭಾ ಕ್ಷೇತ್ರದಲ್ಲಿ ಬ್ರಾಹ್ಮಣರವಾಗಿದೆ. ಶೃಂಗೇರಿಯಲ್ಲಿ ಬ್ರಾಹ್ಮಣರ ಸಂಖ್ಯೆ ಅತ್ಯಧಿಕವಾಗಿದೆ. ಇಲ್ಲಿ ಬ್ರಾಹ್ಮಣರಿಗೆ ಅವಮಾನ ಆಗಿದೆ ಅನ್ನುವಂಥದ್ದು ಗಮನಾರ್ಹವಾದಂತಹ ವಿಚಾರ. ನಮಗೆ ಕೆಲವೊಮ್ಮೆ ಅನಿಸ್ತದೆ ಬ್ರಾಹ್ಮಣ ಸಮುದಾಯ ಟೇಕನ್ ಫಾರ್ ಗ್ರಾಂಟೆಡ್ ಅನ್ನುವಂಥ ರೀತಿಯಲ್ಲಿ ಆಗಿದ್ದು ಆಗಿರಬಹುದು. ನಾನು ಯಾವುದೇ ರಾಜಕೀಯ ಪಕ್ಷದ ಹೆಸರನ್ನ ಉಲ್ಲೇಖಿಸೋದಿಲ್ಲ.
ಕೆಲವು ರಾಜಕಾರಣಿಗಳು ಅಥವಾ ಕೆಲವು ಶಾಸಕಾಂಗ, ಈ ಎಲ್ಲ ವ್ಯವಸ್ಥೆಯಲ್ಲೂ ಸಹ ನಾವು ಬಹಳ ದೂರ ಉಳ್ಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ. ಅದರಲ್ಲೂ ಸಹ ಶಾಸಕಾಂಗ ವ್ಯವಸ್ಥೆಯಲ್ಲಿ ಎಲ್ಲಾ ರಾಜಕೀಯ ಪಕ್ಷಗಳು ಸಹ ನಮ್ಮನ್ನ ಬಳಸ್ಕೊಳ್ತಾರೆ ಬಿಟ್ರೆ ನಮ್ಗೆ ಯಾವುದೇ ಸವಲತ್ತನ್ನ, ಅಧಿಕಾರಯುತವಾದಂತಹ ಹುದ್ದೆಯನ್ನ ಕೊಡಲ್ಪಡ್ತಾ ಇಲ್ಲ. ಇದು ಅತ್ಯಂತ ಖೇದಕರವಾದಂತಹ ನೋವಿನ ಸಂಗತಿ ಬ್ರಾಹ್ಮಣ ಸಮುದಾಯದ್ದು. ದಯಮಾಡಿ ಎಲ್ಲ ಹಿರಿಯ ರಾಜಕಾರಣಿಗಳು ಇದನ್ನ ಗಮನಿಸಿ ಬ್ರಾಹ್ಮಣ ಸಮುದಾಯಕ್ಕೂ ದಯಮಾಡಿ ಪ್ರಾತಿನಿಧ್ಯವನ್ನು ಕೊಡಿ. ನಾವು ನಿಮ್ಮೊಂದಿಗಿದ್ದೇವೆ, ನಾವು ಅಭಿವೃದ್ಧಿಯ ಪರವಾಗಿದ್ದೇವೆ, ನಾವು ಸಂವಿಧಾನದ ಪರವಾಗಿದ್ದೇವೆ. ಬ್ರಾಹ್ಮಣರಿಗಿರೋದು ಒಂದೇ ಓಟು, ಬೇರೆ ಧರ್ಮದವರಾಗಿರ್ಬೋದು ಬೇರೆಯವರಿಗಿರೋದು ಸಹ ಒಂದೇ ಓಟು. ಯಾವ ಜಾತಿಯವರಿಗೂ ಎರಡು ಓಟಿನ ಅವಕಾಶ ಇಲ್ಲ. ಬ್ರಾಹ್ಮಣರ ಓಟಿಗೂ ಬೆಲೆ ಇದೆ. ದಯಮಾಡಿ ಅದನ್ನ ತಾವೆಲ್ಲರೂ ಸಹ ಮಾನ್ಯ ಮಾಡಬೇಕು. ಬ್ರಾಹ್ಮಣ ಸಮುದಾಯಕ್ಕೂ ಸಿಗಬೇಕಾದಂತಹ ಎಲ್ಲ ಸವಲತ್ತನ್ನ, ಸಹಕಾರವನ್ನ ತಾವೆಲ್ಲರೂ ಸಹ ಕೊಟ್ಟು ಗೌರವಿಸಬೇಕು. ನಮ್ಮನ್ನು ನಿಮ್ಮ ಜೊತೆಗೆ, ಸಮುದಾಯದ ಜೊತೆಯಲ್ಲಿ ಕರ್ಕೊಂಡು ಹೋಗಿ ನಮಗೂ ಸಹ ಎಲ್ಲ ಸವಲತ್ತನ್ನು ಸಹ ಕೊಡಬೇಕು ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಳ್ತೇನೆ. ಇದನ್ನ ಈಗಾಗಿರ್ತಕ್ಕಂಥ ಘಟನೆಯನ್ನು ನಾವೆಲ್ಲರೂ ಸಹ ಖಂಡಿಸ್ತಾ ಇದ್ದೇನೆ. ಇದನ್ನ ಮುಂದಿನ ವರ್ಷವಾದರೂ ಸಹ ಪರಿಗಣಿಸಿ ಮುಂದಿನ ಸಾಲಿನಲ್ಲಾದರೂ ಸರ್ಕಾರದಿಂದ ಕೊಡುವ ಸಹಕಾರಿ ರತ್ನ ಪ್ರಶಸ್ತಿಯನ್ನ ನಮ್ಮ ಆತ್ಮೀಯರಾದಂತಹ ಮಹಾಬಲರವರಿಗೆ ಕೊಡಬೇಕು ಅಂತ ಹೇಳಿ ವಿನಂತಿಸ್ತೇನೆ. ನಮಸ್ಕಾರ.